ಹೆಲ್ತ್ ಕೇರ್ ಸೆಂಟರ್ನಲ್ಲಿ ರೋಟರಿ ಸಂಸ್ಥೆ ವತಿಯಿಂದ ವೈದ್ಯರ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಂಡು ವೈದ್ಯರನ್ನು ಸನ್ಮಾನಿಸಲಾಯಿತು. ಹಿರಿಯ ವಕೀಲ ಹಾಗೂ ರೋಟೇರಿಯನ್ ಬಿವಿ ಚವರೇಗೌಡ ಅವರು ಮಾತನಾಡಿ, ವೈದ್ಯರ ಸಮರ್ಪಣಾ ಸೇವೆಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ವೈದ್ಯರಾದ ಬಿಸಿ ರಾಯ್ರವರು ಸಾಮಾಜಿಕ ಸೇವೆಯನ್ನು ಗುರುತಿಸುವ ನಿಟ್ಟಿನಲ್ಲಿ ಅವರ ಜನ್ಮದಿನವನ್ನು ವೈದ್ಯರ ದಿನವಾಗಿ ಜುಲೈ ಒಂದರಂದು ಆಚರಿಸಲಾಗುತ್ತಿದೆ. ನಮ್ಮ ತಾಲೂಕಿನಲ್ಲಿ ಲಕ್ಷ್ಮಿ ಹೆಲ್ತ್ ಕೇರ್ ಸೆಂಟರ್ನ ಮುಖ್ಯಸ್ಥರಾದ ಡಾಕ್ಟರ್ ಕೆ ಪ್ರಕಾಶ್ ಬಾಬುರವರ ತಂಡ ಸಮರ್ಪಣಾ ಭಾವದಿಂದ ಸೇವೆ ಸಲ್ಲಿಸುತ್ತಿರುವುದು ರೋಗಿಗಳಲ್ಲಿ ಮಾನಸಿಕ ಸ್ಥೈರ್ಯ ತುಂಬಲು ಕಾರಣವಾಗಿದೆ ಎಂದು ತಿಳಿಸಿದರು.
ಪತ್ರಕರ್ತರು ನಾನು ಜಾಸ್ತಿ ಹೇಳ್ಬೇಕಲ್ಲ, ಚೆನ್ನಾಗಿ ಗೊತ್ತಿದೆ ಎಲ್ರಿಗೂ. ಡಾಕ್ಟರ್ ಬಿ ಸಿ ರಾಯ್ ಅವರ ಜನ್ಮದಿನವನ್ನು ನಾವು ಇವತ್ತು ವೈದ್ಯರ ದಿನಾಚರಣೆ ಅಂತ ನಾವು ಮಾಡ್ತಾ ಇದ್ದೀವಿ. ಡಾಕ್ಟರ್ ಬಿ ಸಿ ರಾಯ್ ಅವರು ಪಶ್ಚಿಮ ಬಂಗಾಳದವರು. ಅವರು ಮಾನವ ಸೇವೆ ಮಾಧವನ ಸೇವೆ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಉತ್ತಮ ವೈದ್ಯರಾಗಿ, ಆಡಳಿತಗಾರರಾಗಿ ಈ ದೇಶದಲ್ಲಿ ಒಂದು ಮಾದರಿಯನ್ನು ನಮಗೆ ಹಾಕಿಕೊಟ್ಟಿದ್ದಾರೆ. ಅವರ ಜನ್ಮದಿನದ ಅಂಗವಾಗಿ ನಾವು ವೈದ್ಯರ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ. ಯಾಕೆಂದರೆ ತಮಗೆಲ್ಲ ಗೊತ್ತಿದೆ, ವೈದ್ಯರ ಸಮಾಜದಲ್ಲಿ ವೈದ್ಯರ ಪಾತ್ರ ಬಹಳ ಮುಖ್ಯವಾದದ್ದು. ವೈದ್ಯೋ ನಾರಾಯಣ ಹರಿ ಹರಿ, ವೈದ್ಯರನ್ನ ನಾರಾಯಣನ ಹೋಲಿಸ್ತಾ ಇದ್ದೀವಿ. ಒಬ್ಬ ಮನುಷ್ಯನ ಜೀವ ಅವರ ಕೈಯಲ್ಲಿದೆ, ಮನುಷ್ಯನ ಆರೋಗ್ಯ ಅವ್ರ ಕೈಯಲ್ಲಿದೆ. ನಿಸ್ವಾರ್ಥ ಸೇವೆ, ಸಾಮಾಜಿಕ ಸೇವೆ, ಡೆಡಿಕೇಟೆಡ್ ಸರ್ವಿಸ್ ಅಂತ ಏನು ಹೇಳ್ತೀವಿ, ಆ ಸೇವೆಯನ್ನು ಡಾಕ್ಟರ್ಸು ದೇಶದಲ್ಲಿ ಮಾಡ್ತಾ ಇದ್ದಾರೆ. ಇಡೀ
ರೋಟರಿ ಮಿಡ್ ಟೌನ್ ಅಧ್ಯಕ್ಷ ಎಂಎಂ ರಾಜೇಗೌಡರವರು ಮಾತನಾಡಿ, ಸಮಾಜಕ್ಕೆ ವೈದ್ಯರ ಪಾತ್ರ ಅಪಾರ. ಈ ನಿಟ್ಟಿನಲ್ಲಿ ಲಕ್ಷ್ಮಿ ಹೆಲ್ತ್ ಕೇರ್ ಸೆಂಟರ್ ಸಹಯೋಗದಲ್ಲಿ ರೋಟರಿ ಸಂಸ್ಥೆ ವರ್ಷದ ಎಲ್ಲಾ ದಿನವೂ ನಿಗದಿತ ಸಮಯದಲ್ಲಿ ಉಚಿತ ಚಿಕಿತ್ಸೆ ನೀಡುವ ಯೋಜನೆ ಹಮ್ಮಿಕೊಂಡು ಸಾಮಾಜಿಕ ಕೆಲಸದಲ್ಲಿ ತೊಡಗಿದೆ ಎಂದರು.
ಆದರೂ ಸಹ ಆ ಮನೋಭಾವನೆ ಬಿಟ್ಟು ಜನಸೇವೆ ಮಾಡಬೇಕು ಅಂತಕ್ಕಂಥ ಮನೋಭಾವನೆ ಇದೆಯಲ್ಲ, ಇದು ಈ ಸಮಾಜಕ್ಕೆ ಇವತ್ತು ಬೇಕಾಗಿರ್ತಕ್ಕಂಥದ್ದು. ಇಂಥ ಒಂದು ಸಂಸ್ಥೆಗಳು, ಇಂಥ ಒಂದು ಮನಸ್ಸಿರ್ತಕ್ಕಂಥ ವ್ಯಕ್ತಿಗಳು ಇವತ್ತು ಸಮಾಜಕ್ಕೆ ಬೇಕಾಗಿದೆ. ಅಂಥ ದಿವಸದಲ್ಲಿ ಇವತ್ತು ನಾವು ಅನೌನ್ಸ್ ಮಾಡ್ತಾ ಇದ್ದೀವಿ. ಇವತ್ತಿಂದ ಮುನ್ನೂರ ಅರವತ್ತೈದು ದಿವಸ ಡಾಕ್ಟರ್ ಡೇನ ಯಾತಕ್ಕೆ ಇವತ್ತು ಅನೌನ್ಸ್ ಮಾಡ್ತಿದ್ರೆ, ಇವತ್ತು ಅದಕ್ಕೋಸ್ಕರ ನಾವು ಇವತ್ತು ತೀರ್ಮಾನ ಮಾಡೋದು ಮಾಡಲೇಬೇಕು ಅಂತಕ್ಕಂಥದ್ದನ್ನ ನಮ್ಮ ಜೊತೆ ಇದ್ದಾರೆ. ಜೊತೆಗೆ ರೋಟರಿಗೂ ಸಹ ಅವರು ಅನೇಕ ಸವಲತ್ತುಗಳನ್ನು ಮಾಡಿಕೊಟ್ಟಿದ್ದಾರೆ, ಸೇವೆಗಳನ್ನು ಮಾಡಿದ್ದಾರೆ. ಅದರಿಂದ ಅವರಿಗೆ, ಅವ್ರ ಕುಟುಂಬಕ್ಕೆ ಮತ್ತೊಮ್ಮೆ ನಮ್ಮ ರೋಟರಿ ಕ್ಲಬ್ ಸುಮಾರು ನೂರ ಹೆಲ್ತ್ ಕ್ಯಾಂಪ್ಗಳನ್ನು ಹಳ್ಳಿಗಳು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ನೂರ ಕ್ಯಾಂಪ್ಗಳು ಈಗಾಗಲೇ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಸುಮಾರು ಒಂಬತ್ತು ಸಮಾಜ ಸೇವೆ ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ಅದರಲ್ಲಿ ಅಂಗನವಾಡಿ ಅಪ್ಡೇಷನ್ ಅಂತಕ್ಕಂಥ ಅಂಗನವಾಡಿಯನ್ನು ನಾವು ಉಚಿತವಾಗಿ ನಾವು ಫ್ರೀಯಾಗಿ ಅಂಗನವಾಡಿಯಲ್ಲಿ ಇರ್ತಕ್ಕಂಥ ಕುಂದುಕೊರತೆ ವಿಚಾರಿಸಿ ಅದನ್ನು ಸುಮಾರು ಆ, ಇಪ್ಪತ್ತೈದು ಅಂಗನವಾಡಿ ಕೇಂದ್ರಗಳನ್ನು ನಾವು ಚಾಲ್ತಿಗೆ ವರ್ಷ ತರಬೇಕು ಅಂತಿದ್ದೀವಿ. ನೂರು ನಾವು ಈ ವರ್ಷದಲ್ಲಿ ಮುನ್ನೂರ ಅರವತ್ತರಲ್ಲಿ ಉಚಿತವಾಗಿ ಡಾಕ್ಟರ್ ಬಿಟ್ಟು ನಾವು ಹಳ್ಳಿಗಳಲ್ಲಿ ನೂರು ಕಡೆ ನಾವು ಉಚಿತವಾಗಿರ್ತಕ್ಕಂಥ ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರವನ್ನು ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು.
ಲಕ್ಷ್ಮಿ ಹೆಲ್ತ್ ಕೇರ್ ಸೆಂಟರ್ನ ಮುಖ್ಯಸ್ಥರಾದ ಡಾಕ್ಟರ್ ಪ್ರಕಾಶ್ ಬಾಬುರಾವ್ ರವರು ಮಾತನಾಡಿ, ತಾಲೂಕಿನ ವಿವಿಧೆಡೆಯ ಗ್ರಾಮಾಂತರ ಪ್ರದೇಶಗಳಲ್ಲಿ ರೋಟರಿ ಸಂಸ್ಥೆ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಂಡು ಸಾಮಾಜಿಕ ಕೆಲಸದಲ್ಲಿ ನಿರತವಾಗಿದ್ದೇವೆಂದು ತಿಳಿಸಿದರು.
ಜನ್ಮದಿನ ಇವತ್ತು ಜುಲೈ ಒಂದು. ಅವರು ವೈದ್ಯಕೀಯ ಕ್ಷೇತ್ರದಲ್ಲಿ ಹಲವಾರು ಗಣನೀಯ ಸಾಧನೆಯನ್ನು ಸಲ್ಲಿಸಿರುವ ಕಾರಣ ಅವರ ಒಂದು ಜನ್ಮದಿನವನ್ನು ವೈದ್ಯರ ದಿನಾಚರಣೆಯ ಮೂಲಕ ಆಚರಿಸಿಕೊಳ್ತಾ ಇದ್ದೇವೆ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಆಗಿದ್ದರೂ ಕೂಡ ಆ ಬ್ಯುಸಿ ಶೆಡ್ಯೂಲ್ನಲ್ಲೂ ಕೂಡ ಅವರು ದಿನನಿತ್ಯ ಕನಿಷ್ಠ ಒಂದು ಗಂಟೆ ಕೊಳಚೆಗೇರಿಯಲ್ಲಿ ಹೋಗಿ ಸೇವೆ ಸಲ್ಲಿಸ್ತಾ ಇದ್ದರಂತೆ. ಆ ಒಂದು ಅತ್ಯಮೂಲ್ಯ ಸೇವೆ ಹಾಗೂ ನಮ್ಮ ಭಾರತೀಯ ವೈದ್ಯಕೀಯ ಮಂಡಳಿ, ಮೆಡಿಕಲ್ ಕೌನ್ಸಿಲ್ ಏನಿದೆ, ಇದರ ಒಂದು ಸ್ಥಾಪನೆ ಮತ್ತು ಅದನ್ನು ಮುಂದುವರಿಸಿಕೊಂಡು ಹೋಗುವುದರಲ್ಲಿ ಕೂಡ ಅವರು ಅತ್ಯಂತ ಗಣನೀಯವಾದ ಸೇವೆ ಸಲ್ಲಿಸಿದ್ದಾರೆ. ಅವರ ಸೇವೆಯನ್ನು ಸ್ಮರಿಸ್ತಾ ಇವತ್ತು ನಮ್ಮ ಸಂಸ್ಥೆಯ ವೈದ್ಯರನ್ನು ಕೂಡ ಒಂದು ಸನ್ಮಾನಿಸುವ ಕಾರ್ಯಕ್ರಮವನ್ನು ನಮ್ಮ ರೋಟರಿ ಕ್ಲಬ್ಬಿನ ಒಂದು ಸಹಭಾಗಿತ್ವದೊಂದಿಗೆ ನಡೆಸ್ ನಡೆಸಲಿಕ್ಕೆ ಒಂದು ಇವತ್ತು ತೀರ್ಮಾನ ಮಾಡಿದ್ವಿ. ನಾವೆಲ್ಲ ಮಾತಾಡಿ ಆಗಿದೆ ಈಗ ಎಲ್ರಿಗೂ. ಮತ್ತೊಮ್ಮೆ ವೈದ್ಯರಿಗೆ ಶುಭಾಶಯ ಸಲ್ಲಿಸ್ತಾ ರೋಟರಿ ಕಾರ್ಯಕ್ರಮಕ್ಕೆ ಸರ್ವ ರೀತಿಯ ಒಂದು ಸಹಕಾರವು ನಮ್ಮಿಂದ ಸಿಗುತ್ತೆ ಎನ್ನುವ ಇನ್ನೊಂದು ಭರವಸೆಯನ್ನು ಕೊಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಕಾರ್ಯಕ್ರಮದಲ್ಲಿ ಲಕ್ಷ್ಮಿ ಹೆಲ್ತ್ ಕೇರ್ ಸೆಂಟರ್ನ ವೈದ್ಯಾಧಿಕಾರಿಗಳಾದ doctor K Prakash Baburao, doctor Latha, doctor Jadhav, doctor Yashaswini, doctor Nisha Jogi, doctor Athira Ravindran ರವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಲಕ್ಷ್ಮಿ ಹೆಲ್ತ್ ಕೇರ್ ಮುಖ್ಯಸ್ಥೆ ವಾಣಿ ಪ್ರಕಾಶ್, ರೋಟರಿ ನಿಕಟಪೂರ್ವ assistant governor Satyanarayan, zonal lieutenant Tirumalapura Rajegowda ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.